ಈ ಕಾರಣಕ್ಕಾಗಿ ನಾವು ಕೊನೆಯಲ್ಲಿ ಬಂದು ಸೋತಿದ್ದು ಎಂದ Shreyas Iyer. RCB vs PBKS ಮ್ಯಾಚಲ್ಲಿ ಗೆದ್ದಿದ್ದು ನಮ್ಮ RCB ತಂಡ, ಸೋತಿದ್ದು ಪಂಜಾಬ್. ಸೋತ ನಂತರ ನಾಯಕ ಶ್ರೇಯಸ್ ಅಯ್ಯರ್ ಹೇಳಿದ್ದೇನು ಗೊತ್ತಾ? ಕೋಪದಲ್ಲಿ ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. Shreyas Iyer as a captain ಆಗಿ ಸೂಪರ್ ಆದಂಥ ಕೆಲಸವನ್ನು ಮಾಡಿದ್ರು. ಪ್ಲೇ ಆಫ್ ಬರೋಗಂಟ ಆದರೆ ಫೈನಲ್ಗೆ ಹೋಗೋದಕ್ಕಾಗಿಲ್ಲ. ಅವರಿಗೆ ಇನ್ನೊಂದು ಚಾನ್ಸ್ ಇದೆ. ಆದರೆ ಸೋತ ನಂತರ ಶ್ರೇಯಸ್ ಅಯ್ಯರ್ ಹೇಳಿದ್ದೇನಪ್ಪ ಅಂದರೆ, RCB ತಂಡಕ್ಕೆ ಈ ಒಂದು ಪಿಚ್ಚು ಹೇಳ್ಸ್ ಮಾಡಿದಾಗ ಪಿಚ್ಚಾಗಿತ್ತು. ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡಿದ್ರು, ಅವ್ರಿಗೆ ಅಡ್ವಾಂಟೇಜ್ ಆಯಿತು, ನಮಗೆ ಡಿಸ್ಅಡ್ವಾಂಟೇಜ್ ಆಯಿತು, ನಾವು ಸೋತೋದ್ವಿ ಅಂತ ಶ್ರೇಯಸ್ ಅಯ್ಯರ್ ಅವರು ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರ ಬಗ್ಗೆ ಹೇಳೋದಾದರೆ ಬೆಂಕಿ ಪ್ಲೇಯರು, ಹಾಗೆಯೇ RCB batting ಚೆನ್ನಾಗಿತ್ತು, ಬೌಲಿಂಗ್ ಚೆನ್ನಾಗಿತ್ತು ಅಂತ ಕೂಡ ಹೇಳಿದ್ದಾರೆ. ಇದರಿಂದ ನಮಗೆ ಮೋಸ ಆಗಿದೆ. ಹೊಸ ಪಿಚ್ಚಲ್ಲಿ ಮ್ಯಾಚ್ ಆಡಿಸ್ಬೇಡ್ದಾಗಿತ್ತು, ನಮ್ಮದೇ ಆದಂಥ ಪಿಚ್ಚಲ್ಲಿ ಆಡಿಸ್ಬೇಕಾಗಿತ್ತು. ಹೊಸ ಪಿಚ್ಚಲ್ಲಿ ಮ್ಯಾಚ್ ಆಡಿಸಿದ್ರು ನಾವು ಸೋತೋದ್ವಿ ಅಂತ ಶ್ರೇಯಸ್ ಅಯ್ಯರ್ ಅವರು ಮೆನ್ಷನ್ ಮಾಡಿದ್ರು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. Shreyas Iyer cool captain comeback ಮಾಡ್ತಾರೆ. ಶ್ರೇಯಸ್ ಅಯ್ಯರ್ ಎಂಥ ಪ್ಲೇಯರ್ ಅಂತ ನಿಮ್ಗೆ ಗೊತ್ತು. ಕ್ವಾಲಿಫೈಯರ್ 2 ಅಲ್ಲಿ ಪಂಜಾಬ್ ತಂಡ ಗೆದ್ದು RCB Punjab final match ಆಗುತ್ತೆ, ಬರೆದಿಟ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ಅಯ್ಯರ್ ಹೇಳಿದ್ದು.